ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ್ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 4/2/2026 ಬುಧವಾರದ ಈ ದಿನ ನಾವು ಹಿಂದಿನ ರಾಶಿಯಲ್ಲಿ ಅಂದರೆ ಹಿಂದಿನ ಸಂಚಿಕೆಯಲ್ಲಿ ಸಾಕಷ್ಟು ರಾಶಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳ ಒಂದು ಮಾಸ ಭವಿಷ್ಯವನ್ನು ನೋಡಿದ್ವಿ. ಹಾಗೆ ಇನ್ನು ಉಳಿದಂತಹ ಮೂರು ರಾಶಿಗಳು ಏನಿದ್ದಾವೆ, ಮಕರ, ಕುಂಭ, ಮೀನ. ಅದರಲ್ಲೂ ಮಕರ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಈ ಎಲ್ಲಾ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಮತ್ತು ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ವೀಕ್ಷಕರೇ, ನೀವು ಸಹ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡ್ಬೋದು, ಹಾಗೆ ಮಾತನಾಡ್ಬೋದು. ನೀವು ಕಾಲ್ ಮಾಡಬೇಕಾಗಿರೋ ನಂಬರ್ ಕೂಡ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ. ಆ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡಿ ಅಥವಾ ಅದೇ ಮೊಬೈಲ್ ಸಂಖ್ಯೆಗೆ ನೀವು ವಾಟ್ಸಪ್ನಲ್ಲಿ ಪ್ರಶ್ನೆಗಳನ್ನ ಕಳುಹಿಸಬಹುದು ಅಂತ ಹೇಳ್ತಾ, ಮಕರ ರಾಶಿಯವರಿಗೆ ಯಾವ ರೀತಿಯಾಗಿ ಫೆಬ್ರವರಿ ತಿಂಗಳು ಏನೇನೆಲ್ಲ ಹೊತ್ತು ತರ್ತಾ ಇದೆ, ಅದರಲ್ಲೂ ಕೂಡ ಬಹುಮುಖ್ಯವಾಗಿ ಗುರೂಜಿ ಮಕರ ರಾಶಿಯವರಿಗೆ ಫೆಬ್ರವರಿ ತಿಂಗಳಿನಲ್ಲಿ ನವಗ್ರಹಗಳ ಗೋಚರದ ಪ್ರಭಾವ ಯಾವ ರೀತಿಯಾಗಿ ಜರುಗ್ತಾ ಇದೆ, ಅದರ ಒಂದು ಆಧಾರದ ಮೇಲೆ ಏನು ಹೇಳುತ್ತೆ ರಾಶಿಫಲ?
ನೋಡಿ, ನಾವು ಪ್ರತಿ ಸಂಚಿಕೆಯಲ್ಲಿ ನೋಡಬೇಕಾದ್ರೆ ಮಾಸಿಕ ಒಂದು ಭವಿಷ್ಯದಲ್ಲಿ ವಿಶೇಷವಾಗಿ ಗುರು ಮತ್ತು ಶನಿಯ ಗೋಚಾರ ವಿಚಾರವಾಗಿ ನಾವು ಏನೇನು ಫಲ ಕೊಡುತ್ತೆ ಆ ವಿಚಾರದಲ್ಲಿ ಬಹು ದೊಡ್ಡ ಗ್ರಹಗಳನ್ನು ನಾವು ಪರಿಗಣಿಸ್ತೇವೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಮಕರ ರಾಶಿಯ ರಾಶಾಧಿಪತಿ ಶನೇಶ್ವರರು ಕೂಡ ತೃತೀಯ ಭಾವದಲ್ಲಿರುವಂಥದ್ದು, ಧೈರ್ಯ, ಸಾಹಸ, ಪರಾಕ್ರಮ ಈ ಒಂದು ಒಳ್ಳೆಯ ಭಾವ ತೃತೀಯ ಭಾವದಲ್ಲಿ ಒಂದು ಗುರು ಮನೆಯಲ್ಲಿರುವಂಥದ್ದು ಒಳ್ಳೆಯದು ಇರುವಂಥದ್ದು. ಮತ್ತು ವಿಶೇಷವಾಗಿ ಇಲ್ಲಿ ಗುರುಗ್ರಹರು ಕೂಡ ಮಕರ ರಾಶಿಯವರಿಗೆ ಷಷ್ಠ ಭಾವದಲ್ಲೇ ಮುಂದುವರಿತಾ ಇದೆ. ಹಾಗಾಗಿ ಸದ್ಯಕ್ಕೆ ಗುರುಬಲ ಇಲ್ಲ, ಕೆಲವಾರು ತಿಂಗಳಲ್ಲಿ ಗುರುಬಲ ಕೂಡ ಬರುತ್ತೆ. ಉಳಿದಂತೆ ದ್ವಿತೀಯ ಭಾವದಲ್ಲಿ ವಿಶೇಷವಾಗಿ ಮಕರ ರಾಶಿಯವರಿಗೆ ಫೆಬ್ರವರಿ ಮಾಸದಲ್ಲಿ ಪಂಚಗ್ರಹ ಕೂಟ ಆಗ್ತಿರುವಂಥದ್ದು, ಕುಟುಂಬ ಸ್ಥಾನದಲ್ಲಿ ಇದು ಆಗ್ತಾ ಇರುವಂಥದ್ದು ತುಂಬ ವಿಶೇಷ ಅಂತ ಹೇಳ್ತೀವಿ. ಸೊ ಅದರಲ್ಲಿ ನಾವು ನೋಡೋದಾದರೆ ಬಹುಮುಖ್ಯವಾಗಿ ಮಕರ ರಾಶಿಯವರಿಗೆ ಜರುಗ್ತಾ ಇರುವಂಥದ್ದು ಮೊದಲನೇ ಒಂದು ಗೋಚಾರ ಫಲ ಅಂತ ನೋಡೋದಾದರೆ ಕ್ರಮವಾಗಿ ಷಷ್ಠ ಮತ್ತು ನಿಮಗೆ ಪಂಚಮಾಧಿಪತಿ ದಶಮಾಧಿಪತಿಯಾದ ಶುಕ್ರಗ್ರಹರು 7ನೇ ತಾರೀಕು ನಂತರ ದ್ವಿತೀಯ ಭಾವಕ್ಕೆ ಶುಕ್ರಗ್ರಹರು ಬರ್ತಾ ಇರುವಂಥದ್ದು ವಿಶೇಷ. ಹಾಗೆ ನಿಮಗೆ ಅಷ್ಟಮಾಧಿಪತಿಯಾದ ಸೂರ್ಯಗ್ರಹರು ದ್ವಿತೀಯ ಭಾವಕ್ಕೆ 14ನೇ ತಾರೀಕು ನಂತರ ಬರುತ್ತೆ. ಮತ್ತು ರಾಶಿಯಿಂದ ವಿಶೇಷವಾಗಿ ಚತುರ್ಥ ಲಾಭಾಧಿಪತಿಯಾದ ಮಂಗಳ ಗ್ರಹರು ಕೂಡ 24ನೇ ತಾರೀಕು ನಂತರ ದ್ವಿತೀಯ ಭಾವಕ್ಕೆ ಬರುವಂಥದ್ದು. ಈ ರೀತಿ ಮಕರ ರಾಶಿಯವರಿಗೆ ಪಂಚಗ್ರಹ ಕೂಟ ವಿಶೇಷವಾಗಿ ದ್ವಿತೀಯ ಭಾವದಲ್ಲಿ ಆಗ್ತಾ ಇರುವಂಥದ್ದು. ಗುರು ಶನಿಯ ಗೋಚಾರ ಸಾಮಾನ್ಯ ಸ್ಥಿತ ಸ್ಥಾನದಲ್ಲಿರುವುದರಿಂದ ಉಳಿದಂಥ 4 ಗ್ರಹಗಳ ಗೋಚಾರ ಮಕರ ರಾಶಿಯವರಿಗೆ ಈ ಒಂದು ಫೆಬ್ರವರಿ ಮಾಸದಲ್ಲಿ ಜರುಗ್ತಾ ಇರುವಂಥದ್ದು.
ಗುರುಜಿ, ಇನ್ನು ನೀವು ತಿಳಿಸಿರುವಂತಹ ನವಗ್ರಹಗಳ ಗೋಚಾರ ಎಷ್ಟು ಮಟ್ಟಿಗೆ ಫೆಬ್ರವರಿ ತಿಂಗಳಿನಲ್ಲಿ ಜರುಗ್ತಾ ಇದೆ ಮಕರ ರಾಶಿಯವರಿಗೆ ಅಂತ ಹೇಳಿ ತಿಳಿಸಿದ್ರಿ. ಅದರ ಮುಂದುವರಿದ ಭಾಗವಾಗಿ ಈ ನವಗ್ರಹಗಳ ಗೋಚರದ ಪ್ರಭಾವ ಏನಿರುತ್ತೆ, ಅದು ಎಷ್ಟರ ಮಟ್ಟಿಗೆ ಬೀರ್ತಾ ಇದೆ ಅಂತ ಹೇಳಿ ಅದರನ್ನ ವಿಸ್ತೃತವಾಗಿ ನೋಡ್ತಾ ಹೋಗೋದಾದ್ರೆ ಯಾವ ರೀತಿಯಾಗಿದೆ ಗುರುಜಿ? ಜೊತೆಗೆ ಆಚರಣೆಗಳ ಭಾಗವಾಗಿ ಮಕರ ರಾಶಿಯವರು ಏನ್ ಮಾಡ್ಕೊಳ್ಬೇಕು?
ನೋಡಿ, ಮೊದಲೇದಾಗಿ ವಿಶೇಷ ಆಚರಣೆಗಳ ವಿಚಾರದಲ್ಲಿ ನಾವು ಚಂದ್ರ ಸೌರ ಮಹಾಶಿವರಾತ್ರಿ ಫೆಬ್ರವರಿ 15ನೇ ತಾರೀಕು ಜರುಗ್ತಾ ಇರುವಂಥದ್ದು. ವಿಶ್ವದಾದ್ಯಂತ ಮಹಾಶಿವನ ಆರಾಧನೆ ಜಗತ್ತಿನಾದ್ಯಂತ ಒಂದು ವಿಶೇಷವಾದ ದಿನ ಅಂತ ಹೇಳ್ತೀವಿ. ಅದರ ಹಿಂದಿನ ದಿನ ಫೆಬ್ರವರಿ 14ನೇ ತಾರೀಕಿನಂದು ಒಂದು ಶನಿಯ ಪ್ರದೋಷ, ಶನಿಯ ಆರಾಧನೆ, ನಂದೀಶ್ವರನ ಆರಾಧನೆ ಹಾಗೂ ಈಶ್ವರನ ಆರಾಧನೆಗೆ ಇದು ಒಂದು ವಿಶೇಷವಾದ ದಿನ ಅಂತ ಹೇಳ್ತೀವಿ. ಒಟ್ಟಿನಲ್ಲಿ ನಾವು ಹೇಳೋದಂತಂದರೆ ಈ ಒಂದು ಶಿವಭಕ್ತರಿಗೆ ಅದ್ಭುತವಾದ ಮಹಾಪರ್ವಕಾಲ ಫೆಬ್ರವರಿ ತಿಂಗಳು. ಯಾಕಂದರೆ 2, 1 14ನೇ ತಾರೀಕು ಶನಿ ಪ್ರದೋಷ ಆದರೆ 15ನೇ ತಾರೀಕು ಮಹಾಶಿವರಾತ್ರಿ ಬರ್ತಾ ಇರುವಂಥದ್ದು ತುಂಬ ವಿಶೇಷ. ದೇಹದಲ್ಲಿ ಒಂದು ಎನರ್ಜಿ ಪಾಸಿಟಿವ್ನೆಸ್ನ ಕಾಣ್ಬೋದು ಶಿವಭಕ್ತರಿಗೆ. ಸೊ ಮತ್ತು ಇನ್ನು ಗ್ರಹಗಳ ಗೋಚಾರ ವಿಸ್ತೃತ ಪ್ರಭಾವ ನೋಡಿದ್ರೆ ಫೆಬ್ರವರಿ ತಿಂಗಳಲ್ಲಿ ಪಂಚಗ್ರಹ ಕೂಟ ನಿಮಗೆ ದ್ವಿತೀಯ ಭಾವದಲ್ಲಿ ಜರುಗ್ತಾ ಇರುವಂಥದ್ದು ಬಹಳ ವಿಶೇಷ. ಇಲ್ಲಿ ನಿಮಗೆ ದ್ವಿತೀಯ ಭಾವದಲ್ಲಿ ಆಲ್ರೆಡಿ ನಿಮಗೆ ಮಿತ್ರಗ್ರಹವಾದ ರಾಹು ಗ್ರಹ ಇರುವಂಥದ್ದು. 3ನೇ ತಾರೀಕು ಹೋದ್ಮೇಲೆ ಬುಧ ಗ್ರಹ ಕೂಡ ನಿಮಗೆ ಭಾಗ್ಯಾಧಿಪತಿಯಾಗಿ ದ್ವಿತೀಯ ಭಾವಕ್ಕೆ ಬರುವಂಥದ್ದು. ಇದರಿಂದ ದ್ವಿತೀಯ ಅಂದರೆ ವಾಣಿ ಸ್ಥಾನ ಅಂತ ಹೇಳ್ತೀವಿ. ವೃತ್ತಿ ಜೀವನದಲ್ಲಿ ಸಕ್ಸಸ್ನ ಕಾಣ್ಬೋದು. ಸರ್ವಿಸ್ ಸೆಕ್ಟ್ರಲ್ಲಿರುವಂಥವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ರಾಷ್ಟ್ರಾಧಿಪತಿ ಮೂರನೇ ಮನೆಯಲ್ಲಿರೋದ್ರಿಂದ ಏನಾಗುತ್ತೆ, ಧೈರ್ಯ, ಸಾಹಸ, ಪರಾಕ್ರಮ ಹೆಚ್ಚಾಗುತ್ತೆ. ಎಲ್ಲ ಕೆಲಸವನ್ನು ಮುನ್ನುಗ್ಗಿ ಮಾಡ್ಬೋದು. ಮತ್ತು ಶುಕ್ರಗ್ರಹರು ಕೂಡ ದ್ವಿತೀಯ ಭಾವದಲ್ಲಿ ಯೋಗಕಾರಕ. ನಿಮಗೆ ಶುಕ್ರಗ್ರಹ ಪಂಚಮ ಮತ್ತು ದಶಮಾಧಿಪತಿಯಾಗಿ ಯೋಗಕಾರಕ ದ್ವಿತೀಯ ಭಾವದಲ್ಲಿ ಧನ, ಧಾನ್ಯ, ಸಂಪತ್ತು, ಕುಟುಂಬದಲ್ಲಿ ಹೆಚ್ಚು ಶಾಂತಿ, ಸಮಾಧಾನ, ಹಣಕಾಸಿಗೆ ಒಳ್ಳೆಯದಾಗುವಂಥದ್ದು ಅಂತ ಹೇಳ್ತೀವಿ. ಮತ್ತು ರಾಹು, ಬುಧ, ಶುಕ್ರ ಮಿಶ್ರಿತ ಫಲಗಳು ಏನು ಅಂತಂದರೆ ಕಲೆಗೆ ಸಂಬಂಧಪಟ್ಟಂಥ ಕೆಲಸಗಾರರಿಗೆ ತುಂಬ ಕೆಲಸ ಇರುತ್ತೆ. ಮತ್ತು ಸಿನಿಮಾ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಚತುರ್ಥ ಲಾಭಾಧಿಪತಿಯಾದ ಮಂಗಳ ಗ್ರಹರು ಕೂಡ ಆರನೇ ಒಂದು ದ್ವಿತೀಯ ಭಾವಕ್ಕೆ ನಿಮಗೆ 7ನೇ ತಾರೀಕು 23ನೇ ತಾರೀಕು ನಂತರ ಬರುವುದರಿಂದ ಒಂದು ಒಳ್ಳೆಯ ಯೋಗ ನಿಮಗೆ ಏನು ಅಂತಂದರೆ ವಿಪರೀತ ರಾಜಯೋಗದ ಒಂದು ಫಲಗಳು ಸಿಗುತ್ತೆ. ಒಳ್ಳೆಯ ಕಡೆ ಕೆಲಸದಲ್ಲಿ ಅನುಕೂಲ ಆಗುವಂಥದ್ದು, ಭೂಮಿ, ವಾಹನ ಖರೀದಿ ಇತ್ಯಾದಿ ಮತ್ತು ಹೊಸ ಮಿತ್ರರು ಸಿಗುವಂಥದ್ದು, ಮಿತ್ರರಿಂದ ನಿಮಗೆ ಸಹಾಯ ಸಿಗುವಂಥದ್ದು ಜರುಗುತ್ತೆ. ಸೂರ್ಯ ಭಗವಾನರು ಕೂಡ ನಿಮಗೆ ಅಷ್ಟಮಾಧಿಪತಿಯಾಗಿ ದ್ವಿತೀಯ ಭಾವಕ್ಕೆ ಬರೋದ್ರಿಂದ ಇಲ್ಲಿ ಸೂರ್ಯ ಭಗವಾನರು ನಿಮಗೆ ತುಂಬ ಒಳ್ಳೆಯ ಫಲಗಳನ್ನು ಕೊಡುತ್ತೆ. ವಿಶೇಷವಾಗಿ ಆರೋಗ್ಯಕಾರಕನಾದ ಸೂರ್ಯ ದೇಹವನ್ನು ಬಲಿಷ್ಠ ಮಾಡುವಂಥದ್ದು ಮತ್ತು ಕೆಲಸದಲ್ಲಿ ಉತ್ತಮ ಮನ್ನಣೆ ಸಿಗುವಂಥದ್ದು ಆಗಿರುವಂಥದ್ದು. ಇದರಿಂದ ನಿಮ್ಗೆ ಒಳ್ಳೆಯ ವಿಚಾರ ಅಂತ ಹೇಳ್ತೀವಿ. ಈ ರೀತಿ ವಿಶೇಷವಾಗಿ ಒಂದು ಆಚರಣೆ ವಿಚಾರ ಅಲ್ದಿರ ಎಲ್ಲ ಗ್ರಹಗಳ ಒಂದು ಗೋಚಾರ, ನವಗ್ರಹಗಳ ಗೋಚಾರ ಒಂದು ಮಕರ ರಾಶಿಯವರಿಗೆ ಒಳ್ಳೆಯ ಫಲಗಳನ್ನು ನೀಡ್ತಾ ಇದೆ.
ಗುರುಜಿ, ಇನ್ನು ವಿಸ್ತೃತವಾಗಿ ನವಗ್ರಹಗಳ ಗೋಚರದ ಪ್ರಭಾವ ಹೇಗೆ ಜರುಗ್ತಾ ಇದೆ ಅಂತ ಹೇಳಿ ತಿಳಿಸಿದ್ರ. ಅದರ ಮುಂದುವರಿದ ಭಾಗ ಮಕರ ರಾಶಿಯ ಒಂದು ರಾಶ್ಯಾಧಿಪತಿ ಗೋಚರದ ಫಲಾಫಲಗಳು ಯಾವ ರೀತಿಯಾಗಿದೆ, ಏನೆಲ್ಲ ಅನುಕೂಲತೆಗಳನ್ನ ಫೆಬ್ರವರಿ ತಿಂಗಳಿನಲ್ಲಿ ಮಕರ ರಾಶಿಯವರು ಪಡೆದುಕೊಳ್ತಾ ಇದ್ದಾರೆ?
ನೋಡಿ, ರಾಶಿಯ ರಾಶಾಧಿಪತಿಯ ಗೋಚಾರ ತೃತೀಯ ಭಾವದಲ್ಲಿ ಜರುಗ್ತಾ ಇರುವಂಥದ್ದು, ಅದರಲ್ಲಿ ಏನೂ ಬದಲಾವಣೆ ಇಲ್ಲ. ಇಲ್ಲಿ ಧೈರ್ಯ, ಸಾಹಸ, ಪರಾಕ್ರಮದ ಅಧಿಪತಿಯಾಗಿರುವಂಥ ಮೂರನೇ ಭಾವದಲ್ಲಿ ರಾಶಾಧಿಪತಿ ಗೋಚಾರ ಜರುಗ್ತಾ ಇದೆ, ಒಳ್ಳೆಯದು ಆಗ್ತಾ ಇರುವಂಥದ್ದು. ಮತ್ತು ವಿಶೇಷವಾಗಿ ಪಂಚಗ್ರಹಗಳ ಕೂಟ ಜರುಗೋದ್ರಿಂದ ಒಳ್ಳೆಯ ಶಕ್ತಿ ವೃದ್ಧಿ ಆಗುವಂಥದ್ದು, ತೋಳುಗಳಿಗೆ ಬಲ ಜಾಸ್ತಿ, ದೃಷ್ಟಿ ಬಲವಾಗುತ್ತೆ, ಆಲಸ್ಯತನ ದೂರ ಮಾಡ್ತೀರಾ, ಶಾಸ್ತ್ರಗಳ ಅಭ್ಯಾಸ ಮಾಡುವಂಥದ್ದು, ಸಂತಾನದಿಂದ ಉತ್ತಮ ಫಲ ದೊರೆಯುವಂಥದ್ದು ನೋಡ್ತೀವಿ. ಮತ್ತು ಇದರಲ್ಲಿ ಸಾಮಾನ್ಯವಾಗಿ ನೋಡಿದರೆ ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಬರುವಂಥದ್ದು, ಅಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಏಳಿಗೆ ಆಗುವಂಥದ್ದು, ಒಂದು ಗುತ್ತಿಗೆದಾರರಿಗೆ ಶುಭ ಮಾಸ ಅಂತ ಹೇಳ್ತೀವಿ. ಸೊ ಈ ರೀತಿ ಒಳ್ಳೆಯದಾಗುತ್ತೆ. ಇನ್ನು ಒಂದು ಕರಿಯರ್ಗೆ ಸಂಬಂಧಪಟ್ಟಂಥ ನೆಟ್ವರ್ಕು, ಮಾರ್ಕೆಟಿಂಗು ಮತ್ತು ಈ ಆಯಿಲ್ ಬಿಸ್ನೆಸ್ ಮಾಡ್ತವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಾನು ಆವಾಗಲೇ ಹೇಳಿದೆ, ಆರ್ಟಿಸ್ಟಿಗೂ ಕೂಡ ಈ ಒಂದು ಮಕರ ರಾಶಿ ಆರ್ಟಿಸ್ಟ್ ಅವರಿಗೆ ಫೆಬ್ರವರಿ ತಿಂಗಳಲ್ಲಿ ತುಂಬ ಚೆನ್ನಾಗಿರುವಂಥದ್ದು. ಮತ್ತು ಆದಾಯದ ವಿಚಾರವಾಗಿ ನೋಡಬೇಕಂದ್ರೆ ಮಕರ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಹೆಚ್ಚು ಆದಾಯ ಕೂಡಿ ಬರುವಂಥದ್ದು ತೋರಿಸ್ತಾ ಇದೆ. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆದರೆ ಸೂರ್ಯನ ಬದಲಾವಣೆಯಿಂದ ಸ್ವಲ್ಪ 13ರಿಂದ 18ನೇ ತಾರೀಕು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅದರಲ್ಲೂ ವಿಶೇಷವಾಗಿ ಆಕಸ್ಮಿಕ ಧನಲಾಭ, ಸಡನ್ನಾಗಿ ದುಡ್ಡು ಬರುತ್ತೆ, ಅದರಿಂದ ಏನಾಗುತ್ತೆ ಅಂತ ದುಡ್ಡು ಇನ್ವೆಸ್ಟ್ ಮಾಡಬೇಡಿ. ರಿಯಲ್ ಎಸ್ಟೇಟ್ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಬಿಸ್ನೆಸ್ ಮಾಡಿ ಅಂತ ಹೇಳ್ತೀವಿ. ಫಾರಿನ್ ಇನ್ವೆಸ್ಟ್ಮೆಂಟ್ಸಿಗೆ ತುಂಬ ಒಳ್ಳೆಯದಂತ ಹೇಳ್ತೀವಿ. ವಿದ್ಯಾರ್ಥಿಗಳಿಗೆ ಒಂದು ಶಿಕ್ಷಣಕ್ಕೆ ಉತ್ತಮವಾದ ಮಾಸ. ಮತ್ತು ಮಕರ ರಾಶಿಯವರಿಗೆ ಸಂಬಂಧಪಟ್ಟಂಥ ರಾಜಕೀಯ ಕ್ಷೇತ್ರದಲ್ಲಿ ಯಾರಿದ್ದಾರೋ ಅವರಿಗೆ ಸಣ್ಣ ಪುಟ್ಟ ಬದಲಾವಣೆ ಆಗುತ್ತೆ. ಆದರೆ ಹೊಸ ಕೆಲಸಕ್ಕೆ ಅರ್ಜಿ ಹಾಕುವಂಥದ್ದು ಈ ತಿಂಗಳು ಅಷ್ಟೊಂದು ಪ್ರಶಸ್ತವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಮುಂದೂಡಿದ್ರೆ ಒಳ್ಳೆಯದು. ಸ್ನೇಹಿತರಿಂದ ಸಹಾಯ, ಆಕಸ್ಮಿಕ ಧನಲಾಭ, ನೂತನ ವ್ಯಾಪಾರ ವಹಿವಾಟು ಉತ್ತಮವಾದಂಥ ಮಾಸವಾಗಿರುವಂಥದ್ದು. ಉದ್ಯೋಗದಲ್ಲಿ ಮೇಲಾಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಸಿಗುತ್ತೆ. ಸಣ್ಣ ಪುಟ್ಟ ವ್ಯಾಪಾರಿಗಳು ಕೂಡ ಹೆಚ್ಚಿನ ಲಾಭ ಇರುತ್ತೆ. ಮತ್ತು <clears throat> ಆರೋಗ್ಯದಲ್ಲಿ ಏನಾದ್ರು ಸಣ್ಣ ಪುಟ್ಟ ಇವರಿಗೆ ವ್ಯತ್ಯಾಸಗಳಾದರೂ ಕೂಡ ಅದನ್ನು ದಾಟಿ ಮುಂದೆ ಬರೀತಾರೆ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊತಾರೆ. ರೈತರಿಗೆ ಉತ್ತಮವಾದ ಮಾಸ ಅಂತ ಹೇಳ್ತೀವಿ. ಒಳ್ಳೆಯ ಭೋಜನ ಸಿಗುವಂಥದ್ದು. ಕುಟುಂಬದಲ್ಲಿ ಸಣ್ಣ ಪುಟ್ಟ ಏನಾದರೂ ವ್ಯಾಜ್ಯಗಳಿದ್ರೂ ಕೂಡ ಅದನ್ನು ಬ್ಯಾಲೆನ್ಸ್ ಮಾಡ್ತೀರಾ. ಬಂಡವಾಳ ಹೂಡಿಕೆಗೆ ಉತ್ತಮ ಮಾಸ. ಎಲ್ಲ ವಿಚಾರದಲ್ಲಿ ಸ್ವಂತ ನಿರ್ಧಾರ, ಉದ್ಯೋಗಸ್ಥರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಸ್ವಂತ ನಿರ್ಧಾರ ಮಾಡೋದಕ್ಕೆ ಒಳ್ಳೆಯದಾಗುತ್ತೆ. ವ್ಯಾಪಾರದ ಕೆಲಸ ಮಾಡ್ತಿರೋರಿಗೆ ಸ್ವಲ್ಪ ತೊಂದರೆಗಳು ಬಂದರೂ ಕೂಡ ಹೊಸ ಹೆಜ್ಜೆ ನೀಡ್ತೀರಾ, ಅದನ್ನು ಮುಂಚೆ ಸ್ವಲ್ಪ ಎಚ್ಚರಿಕೆಯಿಂದ ಯೋಚನೆ ಮಾಡಿಡಿ. ಸೊ ಈ ರೀತಿ ವಿವಾಹಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕೆಲಸ ಕಾರ್ಯಗಳು ಸರಿಯಾಗಿ ನೆರವೇರುತ್ತೆ. ಅತ್ಯಂತ ಶುಭ ಬಲಿಷ್ಠವಾದ ಮಾಸ ಮಕರ ರಾಶಿಯವರಿಗೆ ಜರುಗ್ತಾ ಇದೆ.
ಗುರುಜಿ, ಇನ್ನು ರಾಶಿಯ ರಾಶಾಧಿಪತಿ ಗೋಚಾರ ಹೇಗಿದೆ ಅಂತ ಹೇಳಿ ತಿಳಿಸ್ಕೊಟ್ರೆ, ಇನ್ನು ಮಕರ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳೇನಿದೆ, ನಕ್ಷತ್ರಗಳ ಆಧಾರಿತವಾಗಿ ಯಾವ ರೀತಿಯಾಗಿ ಫಲಗಳನ್ನ ಪಡೆದುಕೊಳ್ತಾ ಇದ್ದಾರೆ, ಇನ್ನು ದೋಷಗಳು ಅಂತ ಹೇಳಿ ಬಂದಂತಹ ಸಂದರ್ಭದಲ್ಲಿ ಪರಿಹಾರ ಭಾಗವಾಗಿ ಮಕರ ರಾಶಿಯವರು ಫೆಬ್ರವರಿ ತಿಂಗಳಿನಲ್ಲಿ ಏನ್ ಮಾಡ್ಕೊಳ್ಬೇಕು?
ನೋಡಿ, ನಕ್ಷತ್ರದ ಅನುಸಾರವಾಗಿ ಬಹುಮುಖ್ಯವಾಗಿ ಮೂರು ಪ್ರಮುಖ ನಕ್ಷತ್ರಗಳಂತ ಹೇಳ್ತೀವಿ: ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ. ಸೊ ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯವರಿಗೆ ನಿಮಗೆ ಮನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ರಿಪೇರಿಗಳು ಜರುಗುವಂಥದ್ದು ತೋರಿಸ್ತಾ ಇದೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರುಗಳು ಈ ಥರ, ಮತ್ತು ಯಾವುದೇ ಒಂದು ಕಮ್ಯುನಿಕೇಷನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಿ ಅಂತ ಹೇಳ್ತಿದ್ದೀನಿ. ಶ್ರವಣ ನಕ್ಷತ್ರ ಮಕರ ರಾಶಿಯವರಿಗೆ ನೀವು ಆದಷ್ಟು ಎಂಥದೇ ಸಿಚುವೇಶನ್ಸ್ ಬಂದರೂ ಕೂಡ ಕೆಲಸವನ್ನು ಮಾಡಿ ಮುಗಿಸ್ತೀರಾ, ಒಳ್ಳೆ ಸಿಚುವೇಶನ್ ಅಂತ ಹೇಳ್ತೀವಿ. ಧನಿಷ್ಠ ನಕ್ಷತ್ರದವರಿಗೆ ಯಾವುದಾದ್ರೂ ಒಬ್ಬ ಹಿರಿಯರ ಸಹಾಯದಿಂದ ನಿಮಗೆ ಕೆಲಸ ಕಾರ್ಯಗಳು ಜರುಗುವಂಥದ್ದು ಒಳ್ಳೆಯದಾಗುತ್ತೆ. ಆದರೆ ಈ ಒಂದು ಸಣ್ಣ ಪುಟ್ಟ ಪರಿಹಾರ ಏನಾದರೂ ನೆಗೆಟಿವ್ ಅಂತ ನೋಡಿದ್ರೆ ಪರಿಹಾರ ಈ ಥರ ಮಾಡ್ಕೊಳ್ಳಿ.
ಅಷ್ಟಮಾಧಿಪತಿ ದ್ವಿತೀಯಕ್ಕೆ ಬರೋದ್ರಿಂದ ಆರೋಗ್ಯದ ವಿಚಾರದಲ್ಲಿ ಸೂರ್ಯನ ಮಂತ್ರ ಹೇಳಿ. ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ, ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ 108 ಬಾರಿ ಜಪ ಮಾಡಿ. ಸಾಧ್ಯವಾದರೆ ಬುಧವಾರದೊತ್ತು ಉಪವಾಸನ ಮಾಡ್ಕೊಳ್ಳಿ. ಮತ್ತು ಕೃಷ್ಣನ ದೇವಸ್ಥಾನಕ್ಕೆ ತುಳಸಿಯ ಮಾಲೆ ಅರ್ಪಣೆ ಮಾಡಿ. ಕೃಷ್ಣನ ದೇವಸ್ಥಾನಕ್ಕೆ ಭಾನುವಾರದೊತ್ತು ಹೋಗಿ. ಮತ್ತು ಗಣೇಶನ ದಿನ ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡೋದು ಬೇಕಾದರೆ ಒಂದು ಗಣೇಶನ ಪ್ರಾರ್ಥನೆ ಮಾಡ್ಕೊಳ್ಳಿ, ಇದಾಗುತ್ತೆ. ಸ್ವಲ್ಪ ಸೂಚನೆ ಏನು ಅಂತಂದರೆ, ಆದಷ್ಟು ಈ ಒಂದು ಮಾಸದಲ್ಲಿ ಮಕರ ರಾಶಿಯವರು ರೆಡ್ ಕಲರ್ ಆಗಿರ್ಬೋದು, ಬ್ಲ್ಯಾಕ್ ಕಲರ್ ಆಗಿರ್ಬೋದು, ಮಂಗಳವಾರದೊತ್ತು ಈ ಬಣ್ಣಗಳನ್ನು ಧರಿಸಬೇಡಿ. ಅಂದರೆ ರೆಡ್ ಶೇಡ್ಸ್ ಇರ್ಬೋದು, ಬ್ಲ್ಯಾಕ್ ಶೇಡ್ಸ್ ಇರ್ಬೋದು, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಗುರೂಜಿ, ಮತ್ತೊಂದು ಪ್ರಶ್ನೆ, ಈಗ ಮಕರ ರಾಶಿಯವರು ಫೆಬ್ರವರಿ ತಿಂಗಳಿನಲ್ಲಿ ಏನ್ ಕೆಲಸ ಮಾಡಬೇಕು, ಏನ್ ಕೆಲಸ ಮಾಡಬಾರ್ದು, ಯಾವ್ದನ್ನ ಅವಾಯ್ಡ್ ಮಾಡಬೇಕು ತುಂಬಾ?
ಒಳ್ಳೆಯ ಪ್ರಶ್ನೆ ನೋಡಿ. ಮಕರ ರಾಶಿಯವರಿಗೆ ನಾನು ಆವಾಗಲೇ ಹೇಳಿದೆ, ಬಿಸ್ನೆಸ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ, ಎಕ್ಸ್ಪ್ಯಾನ್ಷನ್ ಮಾಡ್ಬೋದು, ಅಲ್ಲೇ ಇದರ ವಿಚಾರದಲ್ಲಿ ಟ್ರಾನ್ಸಾಕ್ಷನ್ನ ಮಾಡ್ಬೋದು. ಆದರೆ ಹೂಡಿಕೆ ಮಾಡಬೇಡಿ ಯಾವುದೇ ರೀತಿ. ಅದರಲ್ಲೂ ಆಕಸ್ಮಿಕ ಧನಲಾಭ, ಷೇರು ಮಾರುಕಟ್ಟೆ ಆಗಿರ್ಬೋದು, ಲೋಹಕ್ಕೆ ಸಂಬಂಧಪಟ್ಟಂಥದ್ದು. ಈಗ ಲೋಹದ ವಿಚಾರವಾಗಿ ನಾವು ಸಾಮಾನ್ಯವಾಗಿ ನೋಡ್ತೀವಿ, ಚಿನ್ನ ಬೆಳ್ಳಿ ತುಂಬ ಏರುತ್ತೆ, ತುಂಬ ಬೀಳ್ತಾ ಇರುತ್ತೆ.
ಹೌದು ಹೌದು.
ಆ ಥರ ಲೋಹದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಮಕರ ರಾಶಿ. ಯಾಕಂದರೆ ಲೋಹಕ್ಕೆ ಕಾರಕವಾದ ಗ್ರಹ ನಾವು ಏನಂತೀವಿ, ಶನಿ ಗ್ರಹನೇ ಅಂತ ಹೇಳ್ತೀವಿ. ಶನಿ ಕೂಡ ತೃತೀಯ ಭಾವದಲ್ಲಿ ರಾಶ್ಯಾಧಿಪತಿ ಜರುಗ್ತಾ ಇರೋದ್ರಿಂದ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಇರೋದ್ರಲ್ಲಿ ಸರ್ವೀಸಸ್ನ ಕೊಡಿ ಅಂತ ನಾನು ಸೂಚನೆ ಹೇಳ್ತೀನಿ.
ಗುರುಜಿ, ಏನಾದ್ರು ಜಾಬ್ನ ಚೇಂಜ್ ಮಾಡಬೇಕು ಅಂತವ್ರಿಗೆ ಫೆಬ್ರವರಿ ತಿಂಗಳು ಒಳ್ಳೆ ಕಾಲನ ಹೇಗೆ ಅಂತ?
ನೋಡಿ, ಮಕರ ರಾಶಿ ಸಂಬಂಧಪಟ್ಟಂಥದ್ದು ಕೆಲಸ ಕಾರ್ಯಗಳ ಬದಲಾವಣೆ ಮಾಡುವಂಥದ್ದಾಗಿದ್ದರೆ ಸ್ವಲ್ಪ ನೀವು ಈ ಮಂತನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಮಾರ್ಚ್ವರೆಗೂ ಮಕರ ರಾಶಿಯವರು ವೇಟ್ ಮಾಡಿ. ಮಾರ್ಚ್ ನಂತರ ಬರುವಂಥದ್ದು ಮುಂದೆ ಇನ್ನೂ 2-3 ತಿಂಗಳಲ್ಲಿ ಆದಷ್ಟು ಏನಂತಂದರೆ ಗುರುಬಲ ಇವ್ರಿಗೆ ಸಿಕ್ಕೇ ಬಿಡುತ್ತೆ. ಗುರುಬಲ ಬಂದಾಗ ಪೂರ್ಣ ಪ್ರಮಾಣದಲ್ಲಿ ಸಪ್ತಮ ಸ್ಥಾನಕ್ಕೆ ಗುರು ಬಂದಾಗ ಗುರುಬಲ ಬರುತ್ತೆ. ಆ ಟೈಮ್ವರೆಗೆ ವೇಟ್ ಮಾಡಿ. ಈಗೇನು ಜಾಬ್ ಇದೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡೋಗಿ ಚೆನ್ನಾಗಾಗುತ್ತೆ.
ಗುರುಜಿ, ಓವರ್ ಆಲ್ ಈಗ ಮಕರ ರಾಶಿಯವರಿಗೆ 100% ಅಲ್ಲಿ ಎಷ್ಟು ಪರ್ಸೆಂಟ್ ಒಳ್ಳೆ ದಿನಗಳು ಫೆಬ್ರವರಿ ತಿಂಗಳಿನಲ್ಲಿ ಇದೆ ಅಂತ ಹೇಳಿ?
ನೋಡಿ, ಫೆಬ್ರವರಿ ತಿಂಗಳು ಅಂತ ತಗೊಂಡಾಗ ಬರುವಂಥದ್ದೇ 28 ದಿನ. ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಿಂಗಳು ಕೂಡ ಬರೋದಿಲ್ಲ, ಯಾಕಂದರೆ ಈ ಸತಿ ಅಧಿಕ ಮಾಸ ಬೇರೆ ಬಂದಿರುವಂಥದ್ದು.
ಹೌದು.
ಸೊ ಆ ವಿಚಾರದಲ್ಲಿ ಒಂದು ಅಧಿಕ ಮಾಸ ಏನು ಹಲವಾರು ವೀಕ್ಷಕರು ನಮ್ಮಲ್ಲಿ ಕೇಳ್ತಾ ಇದ್ರು, ನಮ್ಮಲ್ಲಿ ಬರುವಂಥ ಕ್ಲೈಂಟ್ಸು ಕೂಡ. ಅದಕ್ಕೊಂದು ಎಪಿಸೋಡ್ ಮಾಡೋಣ. ಈ ಫೆಬ್ರವರಿ 1ರಿಂದ 15ನೇ ತಾರೀಕುವರೆಗೂ ಸ್ವಲ್ಪ ಒಳ್ಳೆಯ ದಿನಗಳು ಅಂತ ಹೇಳ್ತೀವಿ. 15ರ ನಂತರ ಮೀಡಿಯಮ್ ಆಗಿರುವಂಥ ದಿನಗಳು. ಅದ್ರ ಬಗ್ಗೆ ಸ್ವಲ್ಪ ಮಕರ ರಾಶಿಯವರು ಎಚ್ಚರಿಕೆಯಿಂದ ಇರಿ ಅಂತ ತಿಳಿಸ್ತಾರೆ.
ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಫೆಬ್ರವರಿ ತಿಂಗಳ ಒಂದು ಮಾಸ ಭವಿಷ್ಯವನ್ನ ಕಂಪ್ಲೀಟ್ ಆಗಿ ಮಕರ ರಾಶಿಯವರು ಏನ್ ಕೆಲಸ ಮಾಡಬೇಕು, ಏನ್ ಮಾಡಬಾರ್ದು, ಯಾವ ಕೆಲಸದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು, ಹೀಗೆ ಅನೇಕ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ರಾಶಿಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.